ವಿಧಾನಸೌಧವು ದೇಶೀಯ ವಿನ್ಯಾಸವಾಗಿದೆ. ಕೆಂಗಲ್ ಹನುಮಂತಯ್ಯ ಅವರು ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಇಡೀ ಜಗತ್ತಿನ ಎಲ್ಲ ಸೌಧಗಳಿಗಿಂತ ಸುಂದರ ವಿನ್ಯಾಸ ಇದರದ್ದಾಗಿದೆ. ನಮ್ಮ ವಿಧಾನಸೌಧ ನಮ್ಮ ಹೆಮ್ಮೆ ಅಂತ ಸಿಎಂ ಸಿದ್ದರಾಮಯ್ಯ ಬಣ್ಣಿಸಿದ್ರು. ವಿಧಾನಸೌಧದ ನೂತನ ಶಾಶ್ವತ ದೀಪಾಲಂಕಾರವನ್ನ ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದ್ದು ಹೀಗೆ. ಇಲ್ಲಿಯವರೆಗೆ ವಿಧಾನಸೌಧಕ್ಕೆ ಶಾಶ್ವತ ದೀಪಾಲಂಕಾರ ಇರಲಿಲ್ಲ. ರಾಷ್ಟ್ರೀಯ ಹಬ್ಬಗಳಿಗೆ ಹಾಗೂ ವಿಶೇಷ ದಿನಗಳಂದು ದೀಪಾಲಂಕಾರವನ್ನ ಮಾಡಲಾಗ್ತಿತ್ತು. ಆದರೆ ಈಗ ಸಾರ್ವಜನಿಕರಿಗೆ ನಿತ್ಯ ನೋಡಲು ಸಿಗುವಂತಹ ಶಾಶ್ವತ ದೀಪಾಲಂಕಾರವನ್ನ ವಿಧಾನಸಭೆಯ ಸ್ಪೀಕರ್ UT Khader ಅವರು ಬಹಳ ಮುತುವರ್ಜಿ ವಹಿಸಿ ಮಾಡಿದ್ದಾರೆ ಅಂತ ಹೇಳಿದ್ರು. ಸಂಜೆಯ ನಂತರ ವಿಧಾನಸೌಧವು ಬಹಳ ಸುಂದರ, ಆಕರ್ಷಣೀಯ, ವರ್ಣರಂಜಿತವಾಗಿ ಕಾಣುವಂತಹ ದೀಪಾಲಂಕಾರವನ್ನ ಮಾಡಲಾಗಿದೆ. ಸಾರ್ವಜನಿಕರು ಇದನ್ನ ಕಣ್ತುಂಬಿಕೊಳ್ಳುವಂತೆ ಮಾಡಿದ್ದಾರೆ. ಈ ಮೂಲಕ ವಿಧಾನಸೌಧದ ಮೆರುಗು ಇನ್ನಷ್ಟು ಹೆಚ್ಚಾಗಿದೆ ಅಂತ ಅವರು ಅಭಿಪ್ರಾಯಪಟ್ಟರು. ವಿಧಾನಸೌಧವನ್ನ ಶಕ್ತಿ ಕೇಂದ್ರ ಅಂತ ಕರೆಯುತ್ತೇವೆ. ಇದು ನಾವೆಲ್ಲರೂ ಜನಪರವಾದ ಕೆಲಸ ಮಾಡ್ತಕ್ಕಂತಹ ಶಕ್ತಿ ಕೊಡಲಿ ಅಂತ ಆಶಿಸಿದ್ರು. ಇನ್ನು ಪಾರ್ಲಿಮೆಂಟ್ ಮತ್ತು ವಿಧಾನಸೌಧ ಜನರ, ರಾಜ್ಯದ ಹಾಗೂ ದೇಶದ ಸಮಸ್ಯೆಗಳನ್ನ ಚರ್ಚಿಸಿ ಪರಿಹಾರ ಕಂಡುಕೊಳ್ಳುವಂತಹ ದೇಗುಲಗಳು. ಸರ್ಕಾರದ ಕೆಲಸ ದೇವರ ಕೆಲಸ ಎನ್ನುವ ಮಾತನ್ನ ಪ್ರತಿಯೊಬ್ಬರೂ ಸಾರ್ಥಕಗೊಳಿಸುವ ರೀತಿಯಲ್ಲಿ ಕೆಲಸ ಮಾಡಿ ರಾಜ್ಯದ ಕಟ್ಟಕಡೆಯ ಮನುಷ್ಯನಿಗೂ ನ್ಯಾಯ ನೆಮ್ಮದಿಯನ್ನ ಕೊಡಿಸಬೇಕು ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ವಿಧಾನಸೌಧಕ್ಕೆ ಶಾಶ್ವತ ದೀಪಾಲಂಕಾರಕ್ಕಾಗಿ ಕಾಳಜಿ ವಹಿಸಿ ಅದನ್ನ ಕಾರ್ಯಗತ ಮಾಡಿದ ವಿಧಾನಸಭಾ ಅಧ್ಯಕ್ಷರಾದ UT Khader ಅವರಿಗೆ ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳು ಅಭಿನಂದನೆಗಳನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪ ಮುಖ್ಯಮಂತ್ರಿ DK Shivakumar, ವಿಧಾನಸಭಾ ಅಧ್ಯಕ್ಷ UT Khader, ಸಚಿವರಾದ KJ George, HK Patil, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ಗೋವಿಂದರಾಜು ಮತ್ತು ನಸೀರ್ ಅಹಮದ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಅಪರ ಮುಖ್ಯ ಕಾರ್ಯದರ್ಶಿ LK Atiq ಅವರು ಈ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾದರು.
ಅನೇಕ ಯುರೋಪ್ ದೇಶದ ವಿನ್ಯಾಸಗಳಿದ್ರೂ ಕೂಡ ನಮ್ಮ ದೇಶದ್ದೇ, ನಮ್ಮ ರಾಜ್ಯದೇ ವಿನ್ಯಾಸ ಇರಬೇಕು ಅಂತೇಳಿ ಆಯ್ಕೆ ಮಾಡಿ ಕೆಂಗಲ್ ಹನುಮಂತಯ್ಯರು ಇಂಥ ಸುಂದರವಾದಂಥ ವಿಧಾನಸೌಧವನ್ನು ಕಟ್ಟಿಸಿದ್ದಾರೆ. ಬಹುಶಃ ನಾನು ನೋಡದಂಥ ಅನೇಕ ದೇಶಗಳ ವಿಧಾನಸೌಧಗಳು, ಪಾರ್ಲಿಮೆಂಟ್ಗಳು, ಅವುಗಳನ್ನು ನೋಡಿದ್ರೆ ಈ ನಮ್ಮ ಕರ್ನಾಟಕದ ವಿಧಾನಸಭೆ, ವಿಧಾನಸೌಧ ಬಹಳ ಹೆಮ್ಮೆಯ ಒಂದು ಕಟ್ಟಡ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ.
ಹೊಸ ಎಲ್ಲಕ್ಕಿಂತಲೂ ಚೆನ್ನಾಗಿರ್ತಕ್ಕಂಥ ಅಂಥ ಒಂದು ವಿಧಾನಸೌಧವನ್ನು ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿದ್ದಾರೆ. ಅವರಿಗೆ ನಮ್ಮ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಇವತ್ತು ಶಾಶ್ವತ ದೀಪಾಲಂಕಾರ ಇರಲಿಲ್ಲ ವಿಧಾನಸೌಧದವರಿಗೆ ಇಲ್ಲಿವರೆಗೆ. ಯಾವಾಗ ರಾಷ್ಟ್ರೀಯ ಹಬ್ಬದ ದಿನಗಳಲ್ಲಿ ಮಾತ್ರ ವಿದ್ಯುತ್ತನ್ನು ನಾವು ವಿದ್ಯುತ್ ಅಲಂಕಾರವನ್ನು ಮಾಡ್ತಾ ಇದ್ವಿ. ಆದರೆ ಇವತ್ತು ಶಾಶ್ವತವಾಗಿ ಸಾರ್ವಜನಿಕರಿಗೆ ಯಾವಾಗಲೂ ಕೂಡ ನೋಡಲಿಕ್ಕೆ ಸಿಗ್ತಕ್ಕಂಥ ರೀತಿಯಲ್ಲಿ ವಿಧಾನಸೌಧದ ಒಂದು ಶಾಶ್ವತ ದೀಪಾಲಂಕಾರವನ್ನು ಮಾನ್ಯ ಖಾದರ್ ಅವರು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತಂದರೆ ಬಹಳ ಜನ ವಿಧಾನಸೌಧ ನೋಡಕ್ಕೆ ಬರ್ತಾರೆ. ಸಾಯಂಕಾಲ ಇದು ಬಹಳ ಸುಂದರವಾಗಿ ಕಾಣಿಸುತ್ತೆ, ಆಕರ್ಷಣೀಯವಾಗಿ ಕಾಣಿಸುತ್ತೆ, ವರ್ಣರಂಜಿತವಾಗಿ ಕಾಣಿಸುತ್ತೆ ಅಂತ ಒಂದು ದೀಪಾಲಂಕಾರವನ್ನು ಮಾಡಿದ್ದಾರೆ. ಸೊ ಇದನ್ನು ಸಾರ್ವಜನಿಕರು, ಕರ್ನಾಟಕದ ಜನರಿರ್ಬೋದು ಅಥವಾ ದೇಶದ ಜನರಿರ್ಬೋದು, ವಿದೇಶ ಇರ್ಬೋದು, ಯಾರೇ ಜನರು ಕೂಡ ಇದನ್ನು ಕಣ್ತುಂಬ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಇದರ ಮೆರುಗು, ವಿಧಾನಸೌಧದ ಮೆರುಗು ಇನ್ನಷ್ಟು ಜಾಸ್ತಿ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ, ಇದರ ಆಕರ್ಷಣೆ ಇನ್ನೂ ಜಾಸ್ತಿ ಆಗಿದೆ. ಸೊ ಅದೆಲ್ಲಕ್ಕಿಂತ ಮುಖ್ಯವಾಗಿ ಇದರ ಉದ್ದೇಶ ಇದೆಯಲ್ಲ, ವಿಧಾನಸೌಧದ ಉದ್ದೇಶ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ನಾವು ಎಲ್ಲರೂ ಕೂಡ ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಇದು ಒಂದು ಶಕ್ತಿ ಕೇಂದ್ರ ಅಂತ ಕರಿತೀವಿ. ಈ ಶಕ್ತಿ ಕೇಂದ್ರ ನಮಗೆಲ್ರಿಗೂ ಕೂಡ ಶಕ್ತಿಯನ್ನು ಕೊಡಲಿ, ಜನರ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ನಮಗೆ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.